ಭೂಮಿ ಮತ್ತೇನೈತ್ರಿವ ಎಲ್ಲ ಮುಡ್ಸೆಟ್ಟಾಗ್ತಾವಪ್ಪ ತೆರಿ ಹೊಡಿತೈತೋ ತಮ್ಮ ನೀರಿನ ತೆರಿ ಹೊಡೆದ ಹೊಡೆದ ನರಿಗರ್ತತಿ ನೀರಿನ ದಾಂಡ್ಯಾಗ ಬಳಿಕ ತಮ್ಮ ನೀರ ಮುಡಚಟ್ಟಾಗ ಒಮ್ಮೆ ಎಲ್ಲ ಸುಣ್ಣ ಮುಡಿ ಹಾರಿಸಿಕೊಂಡ್ರೆ ಎಪ್ಪ ಇಲ್ಲ ಗುಳುಗಳು ಯಾಕ ನಡೆಸಿದೀನಿ ಪಕ್ಕ ಹಾರಿಸಿ ಆಗಂಗಿಲ್ಲ ಅದನ್ನ ಕೈಯಾಗ ಬಿಡುದೇ ಅವ ಸುನುಮುರಿ ಬಂದ ಹೋಗ ನಮ್ಮ ಬಾಯ ಮಾಡುವಾಗ ಒಂದು ತಿನ್ನುದಾಗ್ಲಾ ಕತ್ತದ್ರಿ ಇನ್ನ ಗಿಡ ಹೆಂಗ ಮುಡ್ಚೆಟ್ಟಾಗ್ತದ ತಿಳಿಸು ಈ ಗಿಡ ಸಣ್ಣದ ಇದ್ದಾಗ ಅದಕ್ಕ ಏನೋ ಅಲ್ಲಿ ಆಗುವುದೇ ಜರ ಗಿಡ ಬೆಳದ ನೀಟಾಗಿ ನಿತ್ಯಾಗ ಇದರ ಒಳಗ ಅಂಟ ಆಗಿ ಸೋರತ್ತೈತಿ ಗಿಡದ ಒಳಗ ಅಂಟಾಗಿ ಆಗಿ ಸೋರತ್ತೈತಿ ಮುಡಚ ಎನ್ನ ಭೂಮಿ ಹೆಂಗ ಆಗ್ತದಪ್ಪ ಕೇಳಪ್ಪ ಈಗ ಭೂಮಿ ಸೌಳೆ ಏರಿಯತ್ ಅಂತನ ರೈತ ಕೇಳೋ ಹೊಲದಾಗ ಸೌಳಏ ಆದಂಗ ಈಗ ಈ ತಿಂಗಳದಾಗ ಐದ ದಿವಸ ಹೆಣ್ಣ ಮುಡ್ಚೆಟ್ಟ ಆಗತ್ತ ಅಕ್ಕಿ ಮುಡ್ಚತಿ ಅಂದಾಗ ಬಂದಿ ನೀನು ಜಗದಾಗ ಎಲ್ಲಿ ಕಂದ್ರ ಎಲ್ಲಿ ಇರ್ತಿದ್ಯಪ್ಪ ಏನಾಯ್ತು ಏನಾಯ್ತ ಮುಂದ ಅಲ್ರಿ ಬಾಗಪ್ಪ ಅದ ಆಕಿಗೆ ಮೈಲಿಗೆ ಮುಡ್ಚಟ್ಟ ಅಕ್ಕಿಗ ಐತೆನಾಂಟ್ಲಿ ನೀ ಬಂದದಿ ಜಗದಾಗ ಎಂತ ಹುಳು ಇಂಥವು

ಮಕ್ಕಳಾಗಂಗಿಲ್ಲ ಬಿಡಂಗಿಲ್ಲ ಅಂದಿಲ್ಲ ಇರ್ಲಿ ಇಟ್ಟು ಮೀರಿ ಆದ್ರೂ ಯಾಕೋ ನಿಮ್ ಮಕ್ಕಳ ನಮ್ಮ ಗಣ ಮಕ್ಕಳಿದ್ರೆ ನಮ್ಮ ಮಕ್ಕಳಾಗ ನಿನಗೊಂದು ಭ್ರಮೆ ಪಡದ ನನ್ನ ಮಾತು ಕೇಳುನು ಈಗ ಒಂದ್ ತಗದಾಗಿ ಎಷ್ಟೋ ಮಂದಿ ನೋಡು ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ ಹೌದು ಹೌದು ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ ಆರಾರು ವರ್ಷ ಗಂಟ್ಲಿ ಆಗತ ಮಕ್ಳಾಗಿರಂಗಿಲ್ಲ ಮನೆಯಾಗ ಇಲ್ಲ ಇದೇನು ಹುಟ್ಟಿಸಿಕೊಂಡ್ ಹೇಳತ್ತಿಲ್ಲ ಬಾಗಪ್ಪಜಾ ನೀ ಅಂದದ ಕಾಯಿ ಹೇಳ ಮನಿಯೊಳಗ ಆರ್ ಆರು ವರ್ಷ ಆಗೈತತಿ ಮಕ್ಕಳಾಗಿರಂಗಿಲ್ಲ ಅವಾಗ ಹಿರಿಯಾರ ಒಂದ್ ಹೇಳ್ತಾರೆ ಹಿರಿಯರು ತಮ್ಮ ಲಗ್ನ ಆಗಿ ಆರು ವರ್ಷ ಆಗೈತಿ ಯಾಕೋ ಮಕ್ಕಳಾಗುವಲ್ವ ದೇವ್ರ ಹರಿಕೆದು ಉಳದತಿ ಅಂದಾಗ ದೇವ್ರ ಹರಿಕೆ ಮುಟ್ಟಸುದ ದೀಂಡ್ರ ದಿನ ಹರಿಕೆ ಆತ ಪೂಜೆ ಆತ ದೊಡ್ಡ ದೊಡ್ಡ ಎಲ್ಲ ದೇವ್ರ ದೀನ್ ಮುಗುದ ಇಷ್ಟೆಲ್ಲ ಆದ ಬಳಕು ಏನಾಯ್ತ ಮಕ್ಕಳ ಆಗದಿದ್ದಂದ್ರ ಏನ್ ಮಾಡ್ತಾರ അല്ല ഒന്ന് മാത് ഹരി ಎಲ್ಲ ದೇವ್ರ ಮಾಡಿದಿವ್ ದಿಂಡ್ರಾ ಮಾಡಿದ್ವಿ ಯಾಕೋ ಮಕ್ಕಳಾಗುವಲ್ವ ಹೌದು ಮತ್ ನೋಡಿ ಯಾನ ದೋಷ ಐತಿ ಗಂಡ ಹೆಂಡತಿ ಒಳಗ ಹೌದು ಹೌದು ಕಾಮಗ ದೊಡ್ಡ ದವಾಖಾನಿಗೆ ಹೋಗಿ ಹೌದು ವಿಚಾರ ವಿಚಾರ ಮಾಡಿ ಬರುವ ಹಿರಿಯ ದೊಡ್ಡ ದೊಡ್ಡ ದವಾಖಾನಿಗ್ ಹೋಗಾನೆ ನೀವು ಭಾಗಪಾಜ ಏನ್ ಮಾಡಿದ ಏನ್ ಮಾಡಿದ್ರಿ ಆಯ್ನ ಕರ್ಕೊಂಡು ಹೋದ ದವಾಖಾನಿಗೆ ಕರ್ಕೊಂಡು ಹೋದ ಆರು ವರ್ಷ ನಮ್ಮ ಮನೆಯ ಮಕ್ಕಳಾಗುವಲ್ಲಿ ದೇವರ ದೇವ್ರ ಎಲ್ಲ ಎಲ್ಲಾ ಮಾಡಿದಿವಿ ಯಾಕಾಗುವಲ್ವ ಹೌದು ನೋಡ್ರಿ ಅಂದಾಗ ಡಾಕ್ಟರ್ ತಿಬಾಳ್ ಶೇನೆ ಇದ್ದಲಕ್ಕೆ ಹೌದು ಹೌದು ಆ ತೊಟ್ಟು ಓದಿತ್ತು ಎರಡು ತರನು ಬಾಡಿ ಸ್ಕ್ಯಾನ್ ಮಾಡ್ಲೇಕ್ಕೆ ಒಟ್ಟು ಚೆಕ್ ಹೈ ಎಲ್ಲ ತಲೆ ಹಿಡಿದು ಮ್ಯಾಗಿಲ್ ದನ್ ಚೆಕ್ ಆತಲ್ಲ ಚೆಕ್ ಆತು ಆವಾಗ ಡಾಕ್ಟರ್ ತಿ ಸುಮ್ಮ ಕುndಿರಲಿಲ್ಲ ಏನು ಮಾಡತಾಳೋ ಅಕಿ ಅಂದಳು ಬಾಗಪ್ಪ ಜನ ಕರೆದು ಆ ಏನು ಅಂತ ನೋಡಪ್ಪ ತಮ್ಮ ಬಾಗಪ್ಪ ಹಾ ಹಿಂಗೆ ಹೇಳಿ ಡಾಕ್ಟರ್ ತಿ ಹೇಳಾತೀನಿ ನನಗ ಹೌದಲ್ಲ ನೋಡಿ ಪಾ ಮಕ್ಕಳು ನಿಮಗೆ ಆಗತಾವ ಅಡ್ দাও ನಮ್ಮಲ್ಲಿ ಒಂದೊಂದು ಡೋಝ್ ಅದಾವು ಯಾವೋ ಒಂದು ಡೋಸಿಗೆ ಇಪ್ಪತ್ತು ಸಾವಿರ ರೂಪಾಯಿ ಆಗ್ತೈತಿ ಹಿಂಗ ಮೂರು ತಿಂಗಳ ಮೂರು ಡೋಸ್ ತಗೋಬೇಕು ನೀ ತಗೋಬೋದಿಲ್ಲ ಯಾರ ನಿನಗೆ ಹ್ಯಾಂಡತಿ ಕೊಡಬೇಕು ಅವ್ರಿಗೆಲ್ಲ ಅಂದಾಗ ಇವು ಬಾಗಾಪಜಾ ಅನ್ನತಾನ ಇಲ್ಲ ದಲು ಇಪ್ಪತ್ತು ಸಾವಿರ ಹಾಂ ನಾಲ್ವತ್ತು ತಗೋರಿ ಕರೆ ರೀ ನಾ ಅಪ್ಪ ಆಗ್ಬೇಕು ಹಿಂಗೆ ಇದ್ದೀವಲ್ಲ ಬಲ್ಲಿಗೆ ಆಕೆ ಡಾಕ್ಟ್ರ ತ್ಯಾ ಅದು ಅಲ್ದ ಇನ್ನೊಂದು ಮಾತು ಹೇಳ್ತಾಳೆ ಆಕೆ ಹಾಂ ಎಲ್ಲಿ ಬೇಳದಳು ಯಪ್ಪ ಹಾ ಏನೋ ಚೆಕ್ ಮಾಡಿ ನಿಂದ ತಗದ ನೀನ್ ಹ್ಯಾಂಡ್ತಿ ಕುಡ್ತಿವ್ ಏನೋ ನಿನ್ನಿಂದ ಆದ್ರ ಹಾಂ ಇರ್ಲಿಕ್ಕಂದ್ರ ಬೇರೆ ಟೂಬ್ಗಳ್ ಫ್ರೀಜ್ನಾಗೇರಿ ಬೀಜ ಇಟ್ಟಿದ್ದು ಏನೋ ನಿನ್ ಔಷಧಿ ಆದ್ರ ಹಾಂಗ ಇರ್ಲಿಕ್ಕಂದ್ರ ಹಿಡದಿಟ್ಟು ಔಷಧಿಗಳುದ್ ವಿನ ಔಷಧಿ ಸುದ್ದಿ ನೀನ ಮಾತಾಡಿದಿವಿ ಬಾಗಪ್ಪ ನೀನು ಅವ್ ಮಾತ ಡಾಕ್ಟರ್ ತೀಗ ಏನಿ ಅಲ್ರಿ ಮೇಡಮ್ ಅಂದಳಕೆ ಮೂರು ತಿಂಗಳೇ ಮರಿ ಕೋರ್ಸ್ ಮಾಡ್ರೆ ಮಕ್ಕಳು ಆಗತಾವಲ್ಲ ನೀವು ಹೇಳ್ತೀರಿ ಇವ ಆರು ವರ್ಷ ತಗಲ ರಾತ್ರಿ ಕೂಡಿ ಕೋರ್ಸ್ ಕೂಡಲತ್ತೇನ್ ಮನೆಯಾಗ ಕೌದಿ ಹರಿದು ಚಪ್ಪಟೆಯಾ ಆಗವಲು ಕೌದಿ ಹರ ಹೋಗೈತಿ ಹಾಳ ಕಿಡಕೊಂಡ ಹೌದಲಾ ಆದ್ರೂ ಇನ್ನತನ ಆಗವಲು ಹೌದು ಹೌದು ಮೂರು ತಿಂಗಳು ನಿನ್ನ ಕೋರ್ಸದಾಗ ಆದಾಗ ಏನಾಗ್ತಾವಾ ಹಾ ಅಂದಳು ಅವನ ಕೈಲಿ ಆಗಲರ್ದು ಇಲ್ಲಿ ಅಂದಳು ಅಕೀ ಹೌದು ಹೌದಿಲ್ಲ ಕರೆ ಹಂಗಾ ಹಾ ಮಂದಿಗೆ ಔಷಧ ಬಿಡಲಕಾಗಿನ ಕೆಲಸ ಕೊಟ್ಟಿಲ್ಲ ಕೊಟ್ಟಿಲ್ಲ ಬಾಗಪ್ಪ ಎಲ್ಲ ನೆಲಬಾಲಿ ಹಂಗೇನು ಮಾತಾಡ್ಲಾಕ್ ಹೋಗ್ಬೇಡಪ್ಪ ಬೇಡ ಮುದ್ದೆ ಯಾರಾದ್ರೆ ಸಿಕ್ಕಾದ ಮೇಲೆ ನಿಮ್ ಫೋಟೋ ಹಾಕೊಂಡು ತಿರ್ಗಬೇಡ್ರಿಪ್ಪ ಹಂಗ ಮಾಡ್ಬೇಡ್ರಿ ನಾಲ್ಕು ಮಂದಿ ಹಾ ಸಿಕ್ಕಾ ಒಬ್ಬರದ ಬೇರೆ ಫೋಟೋ ನಿಮಗ್ ಹಿಂಗಾಗಿರ್ಬಾರೀ ನಿಮ್ಮ ಇದು ವಾಲದ ಕಾಕಾ ಒಬ್ಬ ಐವತ್ತು ರೂಪಾಯಿ ತಂದ ನೀವರ ಮಗಳನ್ನ ಹಾಡ್ಕಿ ಕೇಳ್ತಾಳಂತ ಮನಿಯಾಗ ಶಿವಸ ಕಾಕ ಅಪ್ಪನ ಬೆಳ್ಳೂರ್ ಅಂತ ಕೇಳ್ರಿ ಇದ್ರಂಗ ರೂಪಾಯಿ ಕ್ವಾಟ್ರ ನಾವು ಹಾಡಾಗುಂಬಾ ಆಭಾರಿ ಆಗತ್ತೀನಿ ಲಕ್ಷ್ಮೀ ವಾಸ ಇರ್ಲಿ ಆವಾಗ ಹೌದು ಏ ತುಂಬಾ ಆಭಾರಿ ಆಗುವೇನೋ ನಿನ್ನ ಗಂಡ ಹಾಡವ್ರು ಏನನ್ನ ಹೇಳ್ತಾರೆ ಕೇಳಿ ಚಂದ್ರ ಬಾಳ ಬಹಳ ದೊಡ್ಡವಂತ ಹೇಳ ಚಂದ್ರದೇವ ದೊಡ್ಡವಲ್ಲ ತಿಳಸುವೇ ತ ನಿಮ್ಮ ಚಂದ್ರಗೊಬ್ಬ ಶ್ರಾಪ ಕೊಟ್ಟಿದ್ದ ಕೇಳ್ರಿ ಆವಾಗ ಆ ಸ್ವತಃ ದಕ್ಷ ಬ್ರಹ್ಮ ಶ್ರಾಪ ಕೊಟ್ಟಿದ ಚಂದ್ರ ದೇವಾಗ ಚಂದ್ರ ಮಗ ತಮ್ಮ ಇಪ್ಪತ್ತೇಳ ಹ್ಯಾಂಡ್ರೂ ಹೌದಲ್ಲ ಇಪ್ಪತ್ತೇಳರ ಒಳಗ ಸಣ್ಣಕಿ ಹೆಣ್ತಿ ಇದ್ದಳು ಅವಾಗ ಅಕ್ಕಿ ಹೆಸರ ರೋಹಿಣಿ ಅಂತ ಕರೆಯುತ್ತಿಂತ ರೋಹಿಣಿ ಮ್ಯಾಲ ಮಾಳ ಮಾಯ ಹೌದ ಇಪ್ಪತ್ತಾರು ಮಂದಿ ಹೋಗಿ ಕಾಗಳಿ ಹೇಳ್ತಾರೋ ಹಿಂಗ ಸ್ವತಃ ಅಪ್ಪ ದಕ್ಷ ಬ್ರಹ್ಮನ ಮನೆಗೆ ಹೋಗ್ಯಾರೋ ಆಗ ಬರೆ ರೋಹಿಣಿ ಅಟ್ಟ ಮಾಯಾ ಅದಾನಂದ್ರು ದಕ್ಷ ಬ್ರಹ್ಮ ಚಂದ್ರದೇವ ಹೇಳುತ್ತೇಳ್ತಾರ ಏ ಎಲ್ಲ ಹೆಂಡ್ರಿ ಒಂದೇ ಸೌನೆ ಇರಬೇಕು ಇರದಿದ್ರೆ ಶ್ರಾಪ ಕೊಡ್ತ ನಂದು ಚಂದ್ರೆ ಎಷ್ಟ ಪರಿ ಹೇಳಿದಾರ ಚಂದ್ರ ಮಾತ ಕೇಳಲೇ ಏನ್ ಮಾಡ್ತಾನಕ್ಷ ಬ್ರಹ್ಮ ಸ್ರಾಪ ಕೊಟ್ಟ ನಪ್ಪ ಚಂದ್ರ ದೇವಗ ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ ಕೊಟ್ಟದ ಸ್ರಾಪ ಮಾತ್ರ ಹುಷಿಯ ಹೋಗಲಿಲ್ವಾ ಅವಾಗ ಈ ಶರೀರ ಎಲ್ಲ ರೋಗ ಅತಿ ಕಿವ ರಕ್ತ ಬಸಿಯ ಮತ್ತೇನಾಯ್ತು ಚಂದ್ರ ದೇವ ಓಡಿ ಹೋಗಿ ನಿತ್ತನ ಕೇಳ್ರಿ ಯಾವಾಗ ಪರಮಾತ್ಮನ ಮುಂದೆ ನಿತ್ತ ಕೇಳ್ತಾನ ಪರಮಾತ್ಮನ ಮುಂದೆ ನಿತ್ತ ಚಂದ್ರ ಕೇಳ್ತಾನೋ ಏನ್ ಹೇ ಕುಷ್ಠರೋಗ ಹತ್ತಿರದಪ್ಪ ನನ್ನ ಮೈಯಾಗ ಇದನ್ನ ಎಲ್ಲಿ ತೊಳ್ಕೊಲಿ ಅಂತ ಕೇಳಿದ ಆಗಿನ ಗಳ ಸ್ವತಃ ಪರಮಾತ್ಮ ಹೇಳ್ತಾನ ಹೊಳ್ಳಿ ಚಂದ್ರ ಜೀವ ರಾಸಿದ ಪಾಪ ತೊಳಿ ಎತ್ತಾಳ ಗಂಗಾ ಏ ಅದೇ ಗಂಗಾ ಅದಳ ನನ್ನ ನೆತ್ತಿಯ ಒಳಗ ಅಮ್ಮ ನೀನು ಹೋಗಿ ಕೊಂಡ್ರ ಅಂದು ಆಕೆಯ ಮಗಳಾಗೆ ಆಗೇ ಆಕೆಯ ಮಗಳ ಹೋಗಿ ಕುತ್ರ ಆಕೆಯ ನೀರ ಬೀಳತು ಆಕಿ ನೀರ ಮಾತ್ರ ಬಿದ್ರ ಚಂದ್ರ ನಿನ್ನ ತೀಮ ನಿನ್ನ ಕುಸ್ತ ರೋಗ ತೊಳದ ಹೋಗ್ತೈತಿ ಆವಾಗ ನಿಮ್ಮ ರೋಗ ತೊಳಕೋಲಾಕ ಬಂದ ಡಗೇರಿ ಏನ್ ಏ ನಮ್ಮ ಕೈಯಾಗ ನೀವು ಡೋಗಿರಿ ಅಂತ ನಮಗೆ ಹೇಳತ್ತೆ ಸುಳ್ಳು ಹೇಳ್ತಾನ ಅಜ್ಜ ನೀ ಅಜ್ಜ ನಿನ್ನ ರೋಗ ತೊಳಕೊಲಾಕ ಬಂದ ನೀವು ನಮ್ಮ ಬುಡಕ ಡೋಗಿರಿ ಇದನ್ನ ಡೋಗಿದು ಕರಿನೈತಿ ಮತ್ತ ಸಾಕ್ಷಾತ್ ಪರಮಾತ್ಮನ ಜಡಿ ಒಳಗ ಗಂಗಾ ಕೊತ್ತ ಗಂಗಾನ ಮಗ್ಲಾಗ ಬಂದ ಕೊತ್ತ ನೀವ್ ಅದಕ್ಕಿ ನನಗ ಹತ್ತಿರುವಂತ ರೋಗ ತೊಳ್ಕೊಲಾಕ ಇನ್ನೊಂದ್ ಮಾತ್ ಹೇಳಿ ಗಂಡ ಏನಂತ ಹೇಳ್ತಾರಿ ಜಗತ್ತಿನೊಳಗ ತಾಯಿ ಶಿಕ್ಷಣ ಚಲೋದಲ್ಲತ್ತ ಓಮ್ ಅಪ್ಪ ದೊಡ್ಡ ಮಾತು ಹೇಳತಾರ ಹೇಳ್ದ ಅಪ್ಪ ಹಾ ಅಪ್ಪ ದೊಡ್ಡ ದೊಡ್ಡವಂತ ಅಪ್ಪನಿಂದ ಎಲ್ಲಾ ಆಗೈತಿ ಅಂತ ಹೇಳತಾರ ಹೇಳ್ತಾರಿ ಅದಕ್ ನಾವ್ ಏನನ್ ಬೇಕಾಗೈತಿ ಸರಿಯಾಗಿ ಅವ್ರಿಗೆ ಅಜ್ಜಾಗ ಈ ಅಪ್ಪ ಅಂದಿರ್ಲಿ ಇನ್ನೊಂದ್ ಮಾತ್ ಹೇಳಿ ಬಾಗಪ್ಪ ಅಜ್ಜ ಮತ್ತೇನ್ ಹೇಳಿ ఏనో నైి హిడీన్ దీపస్థానో పెట్రోల్ నైట్రోల్బా హ అలా బాగా పజా ఎట్రే మళ్ళది ದೀಪ ದೀಪಾ ನಾಯಿ ಉಚಿಂದ್ರ પેટ્રોલ ಇದ್ದಂಗ ಹೇಳ್ತಿ ಹೋದನು ಬರೇ ನಿನ್ನ ರೋಗ ತೊಳಿಬೇಕಾದ್ರೆ ಹಾ ಏನು ಮಾಡಲಿ ತಾಯಿ ನಮ್ಮ ಆಕಳ ಗೋಮಾತ್ರೆ ತಕೊಂಡು ಹೊಡಕೋಬೇಕು ಮನೆಯಾಗ ಹೌದು ಮ್ಯಾಲ ಮತ್ತೆ ಕುಡಿಬೇಕು ಹೌದು ಹುಲಿ ಪಟಕದ ಹೊಡಕೊಂಡು ಬದನ ಹೇಳ್ತೀನಿ ಅವನು ಬರೇ ಮಗಳು ಹೇಳೋ ಮಾತೆ ಅದಕ್ಕ ಸಾಕ್ಷಾತ್ ಆಕಳ ಹೊಟ್ಟಿ ಒಳಗೆ ತೆತ್ತೀಸ್ ಕೋಟಿ ದೇವಾನ ದೇವತಾರ ತುಂಬಿ ಕೂತಾರ ಹೌದು ಅನಾಡ್ಲಿ ಆಕಳ ಗೋಮಾತ್ರಿ ತಗೊಂಡು ಮನಿಯೊಳಗೆ ಹೊಡೆದ್ರೀತಾರೆ ಮೈಲಿ ಮುಡ್ತಾಟ ಸೂತಕಾಯಿ ಎಲ್ಲಾ ಹೌದು ಮಲ್ ಲಾಕ ಕೊಟ್ಟಿ ಮದರಿ ಗುಳಿ ತಂದಿರ್ತಿರ್ಲ ಇದ್ರ ಹೊಡಿಬೇಕು ಮನೆಯಾಗ ಇದ್ರ ಹೊಡಿಲ ಬರೋ ಹಿಂಗ್ ಹಳ್ಳದು ಈ ಗುಳಿದು ಹಾಾ ನೀ ಜಾಡಿ ಸೋಡಿ ಅಂತ ನನಗೆ ಆಗಾವಾ ಹೇಳಿದ್ದೆ ಅಂದ್ರೆ ಅಲ್ಲಿ ಬಾಚು ಉಳಿರ ತರತಿದಿನಲ್ಲ ಹಾ ಪಂಚಾಯ್ಡ್ ಬಡಗಿಯರ ಕಡೆ ತಗೊಂಡಿರ್ತಿದ್ದಾಳೆ ಇಟ್ಟು ಫಾಣಿ ಅತ್ತನವಿ ಹೌದು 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 ಜಾಡಿ ಸೋಡಿಯದು ಜಾಡಿ ಒತ್ತದು ಇದೆಲ್ಲ ಉಪಾಯ ಇದು ಇದು ಜಾಲಿಕಾಯಿ ಬೆಡದಾಗ ನಾವು ಹಾಡಿಕೆ ಮಾಡೋರು ಅತ್ತ ಬಡಿಯರು ಒತ್ತವರು ಅಲ್ಲ ಹಾ ಅದಕ್ಕ ಏನಾದ್ರೂ ಈಗ ಏನು ಹೇಳ್ತೀಯಾ ಏನೈತಿ ಏನು ಹೇಳ್ತಾರ ಈಗ ಏನು ಹೇಳ್ತಾರೆ ಕೊಟ್ಟ ಈ ಪಣ ಏನ ದೀಪ ಹತ್ಬೇಕಾದ್ರೆ

ಅದಕ್ಕೆ ಇಲ್ಲಿ ಏನು ಹೇಳ್ತಾರೋ ಪಣತಿ ಬೇಕೇ ಏಗಳ ಪಣತಿ ಇದ್ದಾಗ ದೀಪ ದೀಪ ಅಂಗ ನಾ ಇದ್ದಾಗ ನಿನ್ನ ಮನೆಯಾಗ ನಿನ್ನ ದೀಪ ಹಚ್ಚಲಕ್ಕೆ ಒಬ್ಬ ತಯಾರಾಗ್ತಾನೆ ಹೌದು ಹೌದು ಇರಲಿ ದೀಪ ಹಚ್ಚವನು ಬರ ತಯಾರ ಮಾಡಲಕ್ಕೆ ನಾನು ತಕ್ಕ ಹೌದು ಬರಬೇಕು ಇರಲಿ ನಾನು ಬಿಟ್ಟೆ ಇಲ್ರಿ ಕಡ್ಯಾಕ್ಕೆ ತಯಾರಾಗ್ತತ್ತೇನ ಇಲ್ಲ ಒಂದು ಶುಕ್ಲ ಒಂದು ಶವನಿತ ಹೌದಾ ಇದರಾನ ಹಾ ಇದರ ਵੀ ನೈಜಾನ ಹೆಣ್ಣು ಮಾಯಿ ಗಣನಾಯಕ ಇದು ಮದರಿ ನಾಯಿ ಹ್ಮ್ ಮನ್ನ ನೀವು ಏನು ತಿಳ್ಕೊಂಡಿರಿ ಮತ್ತೆ ಹಾ ಇರು ಅಂತ ರೊಕ್ಕ ರಕಕotti ಬಾಯಿ ಕಡೆ ಅನ್ಸುಕೊಳೋದು ಬತ್ಲ ಅಂದಿರಿ ಹಾ ಅಂದಿರಿ ಬಾ ಮद्दा ಗಂಡ ಹಾಡೋಂಗ ಹೆಣ್ಣಾಡೋರಿಗೆ ಯಾತ ಸಂಬಂಧ ಅದಕ್ಕ ಈಗ ಏನು ಹೇಳ್ತೀಯಾ ಏನು ಹೇಳ್ತಾನ ಅಜ್ಜ ಅಪ್ಪ ಬಾಳ ದೊಡ್ಡವ ಬಾಳ ದೊಡ್ಡವ ಅಂತೆ ಹೇಳಾತ್ತಾರ ಹೌದು ಅಪ್ಪ ಹೆಂಗ್ ದೊಡ್ಡವ ಏ ದೊಡ್ಡವ ಅಲ್ಲ ದೊಡ್ಡವನ ಲಕ್ಕ ಬರಂಗಿಲ್ಲ ಏ ನಮ್ಮ ಗಡಿ ಇಲ್ಲಿ ನಡೆಯಂಗಿಲ್ಲ ಅಪ್ಪ ದೊಡ್ಡವ ನೀ ಇದ್ದೆ ಅಂದ್ರೆ ಹೌದು ಅಪ್ಪ ನೀನು ಮಕ್ಕಳ ಮೇಲೆ ಮನಸ್ಸು ಮಾಡಬಾರ್ದಾಗಿತ್ತು ಮಾಡಬಾರ್ದಲ್ಲ ಇವ మనస్ మొడ్డతీబే తగ్ ఇవరు ఏ అప్ప బాల్ దొడ్డ వందగద కొడవే ಪ್ಪ ಆ ಜನ್ಮ ಕೊಟ್ಟ ಮಕ್ಕಳ ಮ್ಯಾಲ ಮನಸ ಒಟ್ಟ ಮಾಡಬಾರದು ಹೌದವಾ ಅಂತವಂಗಷ್ಟ ಅಪ್ಪ ದೊಡ್ಡವಂತರ ಭೂಮಿ ಆದ್ರೆ ಚಂದ್ರಗುಪ್ತ ಅರಸ ಇದೇ ತಾರಸ ಇದ್ದ ಅವನ ಹೆಂಡತಿ ಇದ್ದಳು ಆಗ ಏನು ಮಾಡ್ತಿದಳಾ ಈ ಮೂರ ತಿಂಗಳ ಗರ್ಭવતી ಇದ್ದಳು ಮನೆಯಾಗ ಆ ಆ ಆ ಈವ ಹೆಂಡತಿ ಗರ್ಭવતી ಅನ್ನೋದು ತಿಳಿತಾ ಪಾಯಿಗಾ ಆ ಆಗೋ ತನಕ ಕುಂಡರಬಾರದಂದೋ ಅವಾಗ ಮಾಡ್ಲಕ್ ಹೋಗ್ಬೇಕಂತ ವಿಚಾರ ಏನು ಮಾಡ್ತಾಳ ಹನ್ನೆರಡು ವರ್ಷ ತಪ್ಪಾ ಮಾಡ್ಲಾಕ್ ಹೋಗ್ಯನ ಆಡವಿ ತಪ್ಪಾ ಮುಗಿಸಿ ಮನೆಗೆ ಹೊಳ್ಳಿ ಬರೋರ ಒಳಗೇ ಆಗ ಮುಗಿಸಿ ಬರೋದ್ರ ಒಳಗ ಹೆಣ್ಣ ಮಗಳ ಹುಟ್ಟಿಳ ಹೆಣ್ಣ ಮಗಳ ಹುಟ್ಟಿ ಹನ್ನೊಂದು ವರ್ಷ ಪ್ರಾಯಕ ಬಂದಾಗ ಮುಂಜಾನೆ ಎದ್ದ ಮಗಳ ಜಳಕ ಮಾಡ್ಬೇಕು ಅಂತ ಬತ್ತಲ ಜಳಕ ಮಾಡಲಾಕ ಕತ್ತೀಳಪ್ಪ ಏ ಹುಟ್ಟಿರುವಂತ ಕುಬಸ ತಗದ ಗಾಡಿ ಮ್ಯಾಲ ಎ ಇವ ಅಪ್ಪ ತಪ್ಪ ಮುಗಿಸಿ ಬಂದ ನಿತ್ತ ಈ ಅಪ್ಪನ ಬೆತ್ತೋ ತಮ್ಮ ಇಂತ ಯವ್ವ ನಾ ಹುಡುಗಿ ನಮ್ಮ ಮನೆಯೊಳಗೆ ಯಾರ ವಿಚಾರ ಮಾಡ್ತಾಳ ಮಗಳ ಅನ್ನೋದು ತರ್ಕ ಬರ್ಲಿಲ್ಲ ಕಾಸ ಅಪ್ಪಾಗ ಮನಸ ಮಾಡ್ಯಾನಪ್ಪ ಕಾಸ ಮಗಳ ಮೇಗ ಮಗಳ ಕೈಕಲ್ ಬಿದ್ದ ಹೇಳ ತಾಳೋ ತನ್ನ ಏ ಅಪ್ಪ ನೀನು ಹನ್ನೆರಡು ವರ್ಷ ತಪ್ಪಕ್ಕೆ ಮಾತ್ರ ನಾನು ಹೆಣ್ಣ ಮಗಳ ಜನ್ಮ ತಾಳಿ ನೀವು ನನ್ನ ಮ್ಯಾಲ ಮನಸ ಮಾಡಬ್ಯಾಡಪ್ಪ ಹೇಳಿದಾರ ಅಪ್ಪ ಕರುಣೆ ನೀನು ಮಗಳ ನಾಳೆಗೆ ನೋಡಿನಿ ಅಂದ್ವ ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿದ ಒಂದೇ ಘಳಿಗೆ ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಮಗಳ ಸಿಂಧಿ ಗಿಡ ಆಗಿ ನಿತ್ಳ ಹೋಗಿ ಆಡಿ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ ಸಿಂಧಿ ಗಿಡ ಆಗ್ಯಾಳಂಬುದು ಅಪ್ಪಗ ಮಾತ್ರ ತಿಳದ ಮತ್ತೇನು ಮಾಡ್ತಾನೆ ಗಿಡ ಆದ್ರೂ ಸಹಿತ ಬಿಡಬಾರ್ದಂದು ತನ್ನ ಮಗ ಹುಟ್ಟಿ ಬರ್ಬೇಕಂದ ಆಗಿನ ಗಳಗೆಯಗ ಆ ಆ ಈಳಿಗೆ ಯಾರು ಮನೆಯಗೆ ಹೋಗಿ ಈಳಿಗೆ ಆಗಿ ಬಂದಾಗ ಚಟಕ ಆ ಆ ಏ ತಾತಕ ಚಟ್ಟಕ ಕೂಡದ ಯಪ್ಪ ಎಟ ಅದನಿಗೆ ನಡೆಸಿ ಈಗ ಮನೆಯಲ್ಲಿ ಆಯಕೊಂಡಾ ಕೇಳೋ ಕಾಕಾ ಅದು ದಾರದ ಮಹಿಮ ಹಂಗೇ ಮಾಡ್ತದ ಈಳುವೇ ದಾರು ದ ಮರ ಪಕ್ಕ ಲಕ್ಷ ವಿಟ್ಟ ಕೇಳಿ ಹೌದಾ ಗ್ಲಾಸ್ ಒಳಗ ಹಾಕಿ ಟೇಬಲ್ ಮ್ಯಾಲ ದಾರು ಎಟ್ಟಾಗ ಮೊದಲ ದಾರು ಅನ್ತೈತಿ ಅಂತ ತಮ್ಮ ದಾರು ಕುಡಿಯ ತಗ ನೋಡ ಆಮೇಲೆ ಮೊದಲು ನನ್ನ ತಗೋಬೇಕ ಆಮೇಲೆ ನಿನ್ನ ತಗೊಂಡಿರ ಏನಾಯ್ತು ಒಟ್ಟ ಗಟರ್ ಚಾಪ ಮಾಡೋ ತನಕ ಬಿಡೋದಿಲ್ಲ ಬೆತ್ತ ಆಡಿಸೋ ತನಕ ಬಿಡೋದಿಲ್ಲ